ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಪಾವನ ತಿಂಗಳಲ್ಲಿ ಬರ್ತಾ ಇದೆ ನಮ್ಮ ಪಾಪಗಳನ್ನು ನಾಶ ಮಾಡುವ ಪಾಪಾಂಕುಶ ಏಕಾದಶಿ. ಈ ಏಕಾದಶಿಯ ಪ್ರಾರಂಭ ಯಾವಾಗತ್ತೆ, ಹಾಗೆ ಈ ಏಕಾದಶಿಯು ಭಗವಂತನಾದ ನಾರಾಯಣನ ಪದ್ಮನಾಭ ಸ್ವರೂಪಕ್ಕೆ ಸಮರ್ಪಣೆಯಾಗಿದೆ. ಹಾಗೆ ಎಲ್ಲ ಪಾಪಗಳನ್ನು ನಾಶ ಮಾಡಿಕೊಳ್ಳಲು ಇದು ಒಂದು ಸುವರ್ಣ ಅವಕಾಶ ಕೂಡ ಆಗಿದೆ ಈ ಏಕಾದಶಿಯ ಆಚರಣೆ. ಹಾಗಾದರೆ ಈ ಪಾಪಾಂಕುಶ ಏಕಾದಶಿ ಯಾವಾಗ ಬರ್ತಾ ಇದೆ, ಹಾಗೆ ಅದರ ಶುಭ ಮುಹೂರ್ತ, ಹಾಗೆ ಪಾರಾಯಣ ಸಮಯ ಎಲ್ಲವನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಏಕಾದಶಿಯ ಆಚರಣೆಯನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸಬರಿಗೆ ಅನುಕೂಲ ಆಗಲಿ ಅಂತೇಳಿ ಸಂಕ್ಷಿಪ್ತ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಅಂದರೆ ಏಕಾದಶಿಯ ದಿನದಂದು ಪ್ರಾತಃ ಕಾಲದಲ್ಲಿ ಎದ್ದು ನಮ್ಮ ದೈನಂದಿನ ಕೆಲಸಗಳನ್ನು ಮುಗಿಸ್ಕೊಂಡು ನಾವು ಈ ದಿನ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ನಾವು ಬೇಗನೆ ಎದ್ದು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ನಾವು ಸ್ನಾನ ಮಾಡಿಕೊಂಡು ದಿನನಿತ್ಯ ಹೇಗೆ ನಾವು ಪೂಜೆ ಮಾಡ್ತೀವಲ್ವ ಮನೆಯಲ್ಲಿ, ಅದೇ ಥರ ಪೂಜೆ ಮಾಡಬೇಕು. ಆವತ್ತಿನ ದಿನ ತುಳಸಿಗೆ ವಿಶೇಷವಾದ ಮಹತ್ವ ಇರುತ್ತೆ. ತುಳಸಿಯ ಬೃಂದಾವನದ ಎದುರಿಗೆ ಎರಡು ತುಪ್ಪದ ದೀಪಗಳನ್ನು ಬೆಳಗಬೇಕು. ಹಾಗೆ ತುಳಸಿಯನ್ನು ಲಕ್ಷ್ಮೀನಾರಾಯಣರ ಪಾದಗಳಿಗೆ ಸಮರ್ಪಣೆ ಮಾಡಿ ನಾವು ಆ ದಿನ ಪೂಜೆಯನ್ನು ಶುರು ಮಾಡಬೇಕು. ನಮ್ಮ ಮನಸ್ಸಲ್ಲಿರುವ ಎಲ್ಲ ರೀತಿಯ ಒಂದು ನೋವುಗಳನ್ನು, ದುಃಖಗಳನ್ನು ಹೇಳಿಕೊಂಡು ಇವುಗಳ ಪರಿಹಾರಾರ್ಥವಾಗಿ ನಾನು ಈ ಸೇವೆಯನ್ನು ಮಾಡ್ತಾ ಇದ್ದೀನಿ, ನನ್ನ ಪಾಪಗಳನ್ನು ಕ್ಷಮಿಸು ತಂದೆ, ನನ್ನನ್ನು ಉದ್ಧರಿಸು ಅನ್ನೋ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಇದೇ ಒಂದು ಮನಸ್ಸಲ್ಲಿ ನೀವು ಅಂದ್ಕೊಳ್ಳೋದೇ ಒಂದು ದೃಢ ಸಂಕಲ್ಪವಾಗಿರುತ್ತೆ. ಹೂವು ಅಕ್ಷತೆಯನ್ನು ತಗೊಂಡು ನೀವು ಕ್ಲಿಷ್ಟವಾಗಿ ಒಂದು ಸಂಕಲ್ಪ ಮಾಡೋ ಏನು ಅವಶ್ಯಕತೆ ಇರಲ್ಲ. ಮನಸ್ಸಿನ ಸಂಕಲ್ಪವೇ ದೃಢವಾದ ಸಂಕಲ್ಪವಾಗಿರುತ್ತೆ. ಹಾಗಾಗಿ ಈ ರೀತಿ ಸಂಕಲ್ಪ ಮಾಡಿ ದೇವರ ಪೂಜೆ ಸರಳವಾಗಿ ಮಾಡಿಕೊಂಡು ನೀವು ಎಂದಿನಂತೆ ಯಾವುದಾದ್ರೂ ಒಂದು ನೈವೇದ್ಯವನ್ನು ಮಾಡಿ, ಇಲ್ಲಾಂದರೆ ಹಣ್ಣು, ಇಲ್ಲಾಂದರೆ ಸಕ್ಕರೆ, ಕಡಲೆ ಈ ರೀತಿ ನೈವೇದ್ಯವನ್ನು ಮಾಡಿ. ಹಾಗೆ ಒಂದು ಲೋಟ ಶುದ್ಧ ನೀರಿಗೆ ಒಂದು ತುಳಸಿಯ ದಳವನ್ನು ಹಾಕಿ ಅದನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರ ನೀವು ಅದನ್ನು ಸ್ವೀಕಾರ ಮಾಡಿ ಪ್ರಸಾದದ ರೂಪದಲ್ಲಿ ಮನೆಯವರೆಲ್ಲರೂ. ಈ ರೀತಿ ಏಕಾದಶಿ ಆಚರಣೆ ಇರುತ್ತೆ. ಈ ದಿನ ಹರಿನಾಮ ಸ್ಮರಣೆ ಮುಖ್ಯವಾಗಿರುತ್ತೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ನಾಮಸ್ಮರಣೆಯನ್ನು ನಾವು ಯಥೇಚ್ಛವಾಗಿ ಮಾಡಬೇಕು. ಹಾಗೆ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ಯೋಜಿಸಬೇಕು, ಯೋಚಿಸಬೇಕು. ಈ ರೀತಿಯಾಗಿ ಆ ನಾರಾಯಣನಲ್ಲಿ ಸಮರ್ಪಣೆಯಾಗಿ ನಾವು ಈ ಸೇವೆಯನ್ನು ಮಾಡಿದಾಗ, ಅಂದರೆ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಾವು ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ಯಥಾಭಕ್ತಿ, ಯಥಾಶ್ರದ್ಧೆ, ಯಥಾ ಯೋಗ್ಯತೆ ಅನುಸಾರವಾಗಿ ದಾನ ಧರ್ಮದ ಸೇವೆಯನ್ನು ಮಾಡಬೇಕು. ಹಾಗೆ ಈ ದಿನ ಆದಷ್ಟು ಉಪವಾಸವನ್ನು ಮಾಡಬೇಕು, ಅನ್ನದ ಸೇವನೆಯನ್ನು ಮಾಡಬಾರ್ದು. ಹಾಗೆ ತಾಮಸಿಕ ಆಹಾರ, ಮದ್ಯಪಾನ ಆಗಿರ್ಬೋದು, ಇಲ್ಲ ಬೆಳ್ಳುಳ್ಳಿ, ಈರುಳ್ಳಿ ಈ ರೀತಿ ವಸ್ತುಗಳನ್ನು ಸೇವನೆ ಮಾಡಬಾರ್ದು. ಸೇವನೆ ಮಾಂಸಾಹಾರದ ಸೇವನೆ ಕೂಡ ಈ ದಿನ ಮಾಡಬಾರ್ದು. ಹಾಗೆ ಅಂದರೆ ಸಾತ್ವಿಕ ಆಹಾರದ ಸೇವನೆಯನ್ನು ಮಾಡಬೇಕು. ಹಾಲು, ಹಣ್ಣು ಸೇವನೆ ಮಾಡಿ ಉಪವಾಸವನ್ನು ಮಾಡಬೇಕು. ಹಾಗೆ ನನಗೆ ಉಪವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾನು ಮಾತ್ರೆ ಮೆಡಿಸನ್ ತಗೊಳ್ಳೋದಿದೆ, ನಾವೇನು ಮಾಡಬೇಕು ಅಂದರೆ ಶುದ್ಧ ಮನಸ್ಸಿನಿಂದ ನಾರಾಯಣನ ಸ್ಮರಣೆ ಮಾಡಿ ಹಾಗೆ ಹಾಲು ಹಣ್ಣನ್ನು ಸೇವನೆ ಮಾಡಿ ನೀವು ವ್ರತದ ಆಚರಣೆಯನ್ನು ಮಾಡ್ಬೋದು. ಹಾಗೆ ಶಾಬಕ್ಕಿಯ ಕಿಚಡಿ ಅಥವಾ ಪಾಯಸವನ್ನು ಮಾಡಿಕೊಂಡು ನೀವು ತಿಂದು ಕೂಡ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕು. ಮನಸ್ಸು ಶುದ್ಧವಾಗಿರಬೇಕು, ಅದರ ಜೊತೆಗೆ ಹರಿನಾಮ ಸ್ಮರಣೆ ಮನಸ್ಸಲ್ಲಿ ಸದಾ ಯಥೇಚ್ಛವಾಗಿ ತುಂಬಿರಬೇಕು. ಹಾಗೆ ಏಕಾದಶಿಯ ದಿನ ತುಳಸಿಯನ್ನು ಯಾವುದೇ ಕಾರಣಕ್ಕೂ ಕೊಯ್ಯಬಾರ್ದು. ಯಾಕಂದರೆ ಪುರಾಣಗಳ ಪ್ರಕಾರ ತುಳಸಿ ದೇವಿಯು ಕೂಡ ಈ ದಿನ ವ್ರತದ ಆಚರಣೆಯನ್ನು ಇರ್ತಾಳೆ. ಅಂದರೆ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತಾ ಇರ್ತಾಳೆ. ಹಾಗಾಗಿ ಈ ದಿನ ತುಳಸಿಯನ್ನು ಕೊಯ್ಯಬಾರ್ದು. ಒಂದು ದಿನ ಮುಂಚಿತವಾಗಿ ತುಳಸಿಯನ್ನು ಕೊಯ್ದು ಈ ದಿನ ಪೂಜೆಗೆ ಉಪಯೋಗಿಸಬೇಕು. ಈ ರೀತಿಯಾಗಿ ಸರಳವಾಗಿ ಕೂಡ ನೀವು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಬಹುದು. ಲೇಟ್ ಆದವರು ಇಲ್ಲ ಸೂತಕ ಬಂದಿದೆ ಅಂದವರು ನಾವು ಕೂಡ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ಬೋದು ಅಂದರೆ ಖಂಡಿತ ಮಾಡ್ಬೋದು. ಉಪವಾಸದ ಆಚರಣೆಯನ್ನು ಮಾಡಬೇಕು, ಹಾಗೆ ಹರಿನಾಮ ಸ್ಮರಣೆಯನ್ನು ಮಾಡಬೇಕು. ದೇವರನ್ನು ಮುಟ್ಟಬಾರ್ದು, ಹಾಗೆ ದೇವರಿಗೆ ಯಾವುದೇ ರೀತಿ ನೈವೇದ್ಯವನ್ನು ಮಾಡಬಾರ್ದು, ಅಂದರೆ ತಯಾರಿ ಮಾಡಿಕೊಡ್ಬಾರ್ದು. ಹಾಗೆ ಹೂಗಳನ್ನಾಗಿರ್ಬೋದು, ಇನ್ನು ಯಾವುದೇ ರೀತಿ ವಸ್ತುಗಳನ್ನು ದೇವರಿಗೆ ಸಮರ್ಪಣೆ ಮಾಡುವ ವಸ್ತುಗಳನ್ನು ಮುಟ್ಟಬಾರ್ದು. ದೂರದಿಂದಲೇ ಇದ್ದು ಹರಿನಾಮ ಸ್ಮರಣೆಯನ್ನು ಮಾಡಬಹುದು, ಹಾಗೆ ಉಪವಾಸ ಮಾಡಬೇಕು. ಈ ರೀತಿ ಕೂಡ ನೀವು ಏಕಾದಶಿಯ ಆಚರಣೆಯನ್ನು ಮಾಡ್ಬೋದು ಖಂಡಿತವಾಗಿಯೂ. ಇದಕ್ಕೂ ಕೂಡ ಒಳ್ಳೆಯ ಫಲವೇ ಸಿಗತ್ತೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಲ್ಲಿ ಬರ್ತಾ ಇರುವ ಈ ಪಾಶಾಂಕುಶ ಏಕಾದಶಿ ಯಾವಾಗ ಇದೆ ಅಂದರೆ ಅಕ್ಟೋಬರ್ ತಿಂಗಳ ಮೂರನೆಯ ತಾರೀಕು ಶುಕ್ರವಾರ ಈ ಪಾಶಾಂಕುಶ ಏಕಾದಶಿ ಬರ್ತಾ ಇದೆ. ಈ ಏಕಾದಶಿಯ ಪಾರಾಯಣ ಸಮಯ ನಾಲ್ಕನೇ ತಾರೀಕು ಶನಿವಾರ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಶುರುವಾಗಿ ಹತ್ತು ಗಂಟೆ ಹದಿನೇಳು ನಿಮಿಷದವರೆಗೂ ಇರುತ್ತೆ. ಈ ಸಮಯದಲ್ಲಿ ಪೂಜೆ, ನೈವೇದ್ಯ, ಪಾರಾಯಣ ಹಾಗೆ ದಾನದ ಸೇವೆಯನ್ನು ಕೂಡ ನಾಲ್ಕನೇ ತಾರೀಕು ಶನಿವಾರದ ದಿನ ಆರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಬೆಳಗ್ಗೆ ಬೆಳಗ್ಗೆನೇ ಹತ್ತು ಗಂಟೆ ಹದಿನೇಳು ನಿಮಿಷದ ಒಳಗೆ ಈ ರೀತಿ ಮಾಡ್ಕೊಳ್ಳಿ ಸೇವೆಯನ್ನು. ಹಾಗಾದರೆ ಏಕಾದಶಿಯ ತಿಥಿ ಯಾವ ದಿನ ಆರಂಭವಾಗ್ತಾ ಇದೆ ಅಂದರೆ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ರಾತ್ರಿ ಅಂದರೆ ಸಂಜೆಯ ಸಮಯ ಏಳು ಗಂಟೆ ಹತ್ತು ನಿಮಿಷಕ್ಕೆ ಶುರುವಾಗುತ್ತೆ ಏಕಾದಶಿಯ ತಿಥಿಯ ಆರಂಭ. ಅಕ್ಟೋಬರ್ ಮೂರನೇ ತಾರೀಕು ಶುಕ್ರವಾರ ಸಾಯಂಕಾಲ ಆರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಏಕಾದಶಿಯ ತಿಥಿ ಮುಕ್ತಾಯವಾಗುತ್ತೆ. ಹಾಗಾಗಿ ಉದಯ ತಿಥಿಯ ಅನುಸಾರವಾಗಿ ನಾವು ಅಕ್ಟೋಬರ್ ಮೂರನೇ ತಾರೀಕು ಶುಕ್ರವಾರ ಬೆಳಗ್ಗೆನೇ ನಾವು ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ಹಾಗೆ ಈ ದಿನ ರಾಹುಕಾಲದ ಸಮಯ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಹತ್ತು ನಿಮಿಷದವರೆಗೆ ಇರುತ್ತೆ. ಈ ಬಾರಿಯ ಪಾಪಾಂಕುಶ ಏಕಾದಶಿಯಂದು ಸರ್ವತ್ರ ಸಿದ್ಧಿಯೋಗ ಹಾಗೆ ರವಿಯೋಗ ಕೂಡ ಬರ್ತಾ ಇದೆ. ಈ ಎರಡೂ ಯೋಗಗಳು ಪುಣ್ಯ, ಪವಿತ್ರ ಹಾಗೂ ಮಂಗಳಕರ ಯೋಗವಾಗಿದೆ. ಈ ಯೋಗದಲ್ಲಿ ನೀವು ಯಾವುದೇ ರೀತಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೂ ಕೂಡ ಅದು ಸಫಲತೆಗೆ ಒಳಗಾಗತ್ತೆ. ಹಾಗೆ ಈ ದಿನ ನೀವು ಈ ಸಮಯದಲ್ಲಿ ಏನನ್ನಾದರೂ ವಿಶೇಷವಾದ ವಸ್ತುಗಳನ್ನು ಖರೀದಿ ಕೂಡ ಮಾಡಬಹುದು. ಹಾಗೆ ಕೆಲವು ವಸ್ತುಗಳನ್ನು ದಾನದ ರೂಪದಲ್ಲಿ ಕೊಟ್ಟು ಪುಣ್ಯವನ್ನು ಕೂಡ ವೃದ್ಧಿ ಮಾಡ್ಕೊಳ್ಬೋದು. ಹಾಗೆ ಈ ದಿನ ಪಾಪಾಂಕುಶ ಏಕಾದಶಿಯ ದಿನ ನಿಮ್ಮ ಪಿತೃಗಳಿಗೋಸ್ಕರ ನೀವು ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬಹುದು ಪೂರ್ವಜರ ಉದ್ಧಾರಕ್ಕಾಗಿ. ಈ ದಿನ ಅಂದರೆ ಅಕ್ಟೋಬರ್ ಮೂರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಸರ್ವಾರ್ಥ ಸಿದ್ಧಿಯೋಗ ಹಾಗೆ ರವಿಯೋಗ ಯಾವ ಸಮಯದಲ್ಲಿದೆ ಅಂದರೆ ಅಂದರೆ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಇರುತ್ತೆ. ಪದ್ಮಪುರಾಣದಲ್ಲಿ ಭಗವಂತನಾದ ಶ್ರೀಕೃಷ್ಣನು ಯುಧಿಷ್ಠಿರ ಮಹಾರಾಜನಿಗೆ ಈ ರೀತಿ ತಿಳಿಸಿರುತ್ತಾರೆ. ಈ ಪಾಪಾಂಕುಶ ಏಕಾದಶಿಯ ಆಚರಣೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಪಾಪಗಳೆಲ್ಲವೂ ನಾಶವಾಗ್ತವೆ. ಈ ಏಕಾದಶಿಯ ಹೆಸರು ತನ್ನೊಳಗೆ ತಾನೇ ಅರ್ಥಪೂರ್ಣವಾಗಿದೆ. ಪಾಪ ಅಂದರೆ ನಾವು ಮಾಡುವ ಪಾಪ ಕಾರ್ಯಗಳು, ಹಾಗೆ ಅಂಕುಶ ಎಂದರೆ ಅವುಗಳ ಮೇಲೆ ನಿಯಂತ್ರಣ, ಅಂದರೆ ತಡೆಯುವುದು ಎಂದರ್ಥ. ಹಾಗಾಗಿ ಈ ಏಕಾದಶಿಯನ್ನು ಪಾಪಾಂಕುಶ ಏಕಾದಶಿ ಹಾಗೆ ಪಾಶಾಂಕುಶ ಏಕಾದಶಿ ಎನ್ನುವ ಹೆಸರಿನಿಂದ ಕೂಡ ಕರೀತಾರೆ. ಪಾಪಾಂಕುಶ ಏಕಾದಶಿಯ ಬಗ್ಗೆ ಸರಳವಾಗಿ ವಿವರಣೆಯನ್ನು ಕೊಟ್ಟಿದ್ದೀನಿ.
ಅಂದರೆ ಪ್ರಾತಃ ಕಾಲದಲ್ಲಿ ಎದ್ದು ನಿಮ್ಮ ಮನೆಯ ದೈನಂದಿನ ಕೆಲಸಗಳನ್ನು ಮುಗಿಸ್ಕೊಂಡು ಸರಳವಾಗಿ ಪೂಜೆ ಮಾಡಿ, ಹಾಗೆ ಉಪವಾಸವನ್ನು ಮಾಡಿ, ಹಾಗೆ ಹರಿನಾಮ ಸ್ಮರಣೆಯನ್ನು ಮಾಡಿ, ನಿಮ್ಮ ಕೈಲಾದ ನೈವೇದ್ಯವನ್ನು ಅರ್ಪಣೆ ಮಾಡಿ, ತುಳಸಿ ಬೃಂದಾವನದ ಎದುರಿಗೆ ಎರಡು ದೀಪಗಳನ್ನು ಬೆಳಗಿಸಿ, ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಬಯಸ್ತಾ ಈ ವ್ರತದ ಆಚರಣೆಯನ್ನು ಮಾಡಿ. ಖಂಡಿತವಾಗಿಯೂ ಯಥಾಭಕ್ತಿ ಯಥಾಶ್ರದ್ಧೆ ಯಥಾ ಯೋಗ್ಯತಾ ಅನುಸಾರವಾಗಿ ದಾನ ಧರ್ಮ ಮಾಡಿ ನಿಮ್ಮ ಪೂರ್ವಜರ ಉದ್ಧಾರಕ್ಕಾಗಿ ನೀವು ಪ್ರಾರ್ಥನೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಪೂಜೆಯ ಫಲ ನಿಮಗೆ ಪ್ರಾಪ್ತಿಯಾಗತ್ತೆ. ಹಾಗಾದರೆ ಪೂಜೆಯನ್ನು ಮಾಡಿದ ಮೇಲೆ ನಾವು ಈ ವ್ರತದ ಕಥೆಯನ್ನು, ಈ ಏಕಾದಶಿಯ ಅಂದರೆ ಪಾಶಾಂಕುಶ ಏಕಾದಶಿಯ ವ್ರತದ ಕಥೆಯನ್ನು ಕೂಡ ಕೇಳಬೇಕು. ಹಾಗಾದರೆ ಕತೆ ಈ ರೀತಿಯಾಗಿದೆ. ಹಾಗೆ ನಾವು ಈ ಪಾಪಾಂಕುಶ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡೋದ್ರಿಂದ ಸೂರ್ಯ ಯಜ್ಞಕ್ಕೆ ಸಮನಾದ ಫಲ ದೊರೆಯುತ್ತೆ ಅನ್ನುತ್ತೆ ಪುರಾಣಗಳು. ಹಿಂದೆ ವಿಂಧ್ಯ ಪರ್ವತದಲ್ಲಿ ವಾಸಿಸುತ್ತಿದ್ದ ಕ್ರೋಧನ ಎಂಬ ಬೇಟೆಗಾರನು ತನ್ನ ಜೀವನವನ್ನು ಹಿಂಸೆ, ಸುಳ್ಳು, ದರೋಡೆ, ಮದ್ಯಪಾನ ಈ ರೀತಿಯ ಅಧಾರ್ಮಿಕ ಕೆಲಸಗಳಲ್ಲಿ ಕಳೀತಾ ಇರ್ತಾನೆ. ಹಾಗಾಗಿ ತನ್ನ ಕೊನೆಯ ದಿನ ಬಂದಾಗ ಸಾವಿನ ಭಯದಿಂದ ಕ್ರೋಧನನು ಮಹರ್ಷಿ ಅಂಗೀರರ ಆಶ್ರಯಕ್ಕೆ ಹೋಗಿ ತಾನು ಮಾಡಿದ ಪಾಪಗಳ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಕೇಳ್ತಾನೆ. ಆಗ ಆಗ ಮಹರ್ಷಿಗಳು ಕ್ರೋಧನನ ಮೇಲೆ ಕರುಣೆ ತೋರಿಸಿ ಪಾಪಾಂಕುಶ ಏಕಾದಶಿಯಂದು ಶುದ್ಧವಾದ ಮನಸ್ಸಿನಿಂದ ನಾರಾಯಣನ ಸ್ಮರಣೆ ಮಾಡುತ್ತಾ, ಅಂದರೆ ನಾರಾಯಣನ ಅವತಾರವಾದ ಪದ್ಮನಾಭನ ಸ್ಮರಣೆಯನ್ನು ಮಾಡಿ ಆತನನ್ನು ಪೂಜಿಸಿ ನಿನ್ನ ಸ್ವಂತ ಪ್ರಯತ್ನದಿಂದ ಕೆಲವು ದಾನ ಧರ್ಮದ ಸೇವೆಯನ್ನು ಮಾಡು ಅಂತ ಹೇಳಿ ಸಲಹೆಯನ್ನು ಕೊಡ್ತಾರೆ. ಅದೇ ರೀತಿ ಕ್ರೋಧನನು ಈ ಏಕಾದಶಿಯನ್ನು ಸಂಪೂರ್ಣ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಿಸ್ತಾನೆ. ಇದರಿಂದ ಅವನ ಎಲ್ಲ ಪಾಪಗಳು ನಾಶವಾಗ್ತವೆ ಮತ್ತು ಅವನು ಭಗವಂತನ ಅನುಗ್ರಹದಿಂದ ಮೋಕ್ಷವನ್ನು ಪಡೆದುಕೊಳ್ತಾನೆ. ಅಂದರೆ ನಿಷ್ಠೆಯಿಂದ, ಭಕ್ತಿಯಿಂದ, ಪಶ್ಚಾತ್ತಾಪದ ಮನಸ್ಸಿನಿಂದ ಶುದ್ಧವಾದ ಭಾವದೊಂದಿಗೆ ಪಾಪಾಂಕುಶ ಏಕಾದಶಿಯನ್ನು ಆಚರಿಸುವುದರಿಂದ ಮಾನವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ವಿಷ್ಣುವಿನ ಲೋಕವನ್ನು ಸೇರ್ತಾರೆ ಎನ್ನುತ್ತೆ ಪುರಾಣಗಳು. ಹಾಗೆ ಈ ವ್ರತವು ಸ್ವರ್ಗ, ಮೋಕ್ಷ, ಸುಖ, ಸಮೃದ್ಧಿ ಮತ್ತು ಆರೋಗ್ಯವನ್ನು ಕೂಡ ನೀಡುತ್ತೆ. ಈ ಪಾಪಾಂಕುಶ ಏಕಾದಶಿಯಂದು ನೀವು ಶುದ್ಧ ಮನಸ್ಸಿನಿಂದ ನಿಮ್ಮ ಪಿತೃಗಳಿಗೆ ಅಂದರೆ ಪುನರ್ಜನ್ಮ ಸಿಗಲಿ, ಇಲ್ಲ ಅವರ ಉದ್ಧಾರ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ದಾನದ ಸೇವೆಯನ್ನು ಮಾಡಿದರೂ ಕೂಡ ನಿಮಗೆ ಪುಣ್ಯ ಪ್ರಾಪ್ತಿಯಾಗತ್ತೆ, ನಿಮ್ಮ ಪೂರ್ವಜರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಹಾಗೆ ಈ ದಿನ ಉಪವಾಸದ ಆಚರಣೆ ಮಾಡೋದ್ರಿಂದ ಸಕಲ ಪಾಪಗಳು ಅಂದರೆ ಅನಾರೋಗ್ಯದ ಸಮಸ್ಯೆಗಳು ದೂರವಾಗ್ತವೆ. ಒಂದು ಹಾಗೆ ಈ ದಿನ ಒಂದು ಕುಡಿ ತುಳಸಿಯನ್ನು ನಾರಾಯಣನ ಅಂದರೆ ಪದ್ಮನಾಭನ ಒಂದು ಅವತಾರವನ್ನು ನೆನೆಸಿಕೊಂಡು ನಾರಾಯಣನ ಪಾದಗಳಲ್ಲಿ ಇಟ್ಟು ನೀವು ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ಇಚ್ಛೆಗಳು ಈಡೇರ್ತವೆ, ಪಾಪಗಳು ನಾಶವಾಗ್ತವೆ. ಯಾಕಂದರೆ ಈ ಪಾಪಾಂಕುಶ ಏಕಾದಶಿ ನೀವು ಮಾಡ್ತಾ ಇರುವ ಪಾಪಗಳ ಮೇಲೆ ಅಂಕುಶ ಹಾಕತ್ತೆ, ನಿಮ್ಮನ್ನು ಸರಿದಾರಿಗೆ ತರುತ್ತೆ. ಸ್ನೇಹಿತರೆ, ಇವತ್ತಿನ ಪಾಶಾಂಕುಶ ಏಕಾದಶಿಯ ಮಹತ್ವ ಸಾರಿದ ರೀತಿ ನಿಮಗೆ ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.